ಸಿಂಧನೂರು ನಗರದ ತಹಶೀಲ್ ಕಚೇರಿಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಜಯಂತಿಯನ್ನು ಆಚರಿಸಲಾಯಿತು. ಪ್ರಗತಿಪರ ಸಂಘಟನೆ ಮುಖಂಡ ಎಚ್ಎನ್ ಬಡಗೇರ್ ಮಾತನಾಡಿ, ಶ್ರೀಕೃಷ್ಣ ಕುರಿತು ರಚಿತವಾದ ಭಗವದ್ಗೀತೆ ಪವಿತ್ರ ಗ್ರಂಥವಾಗಿದ್ದು, ಈ ಗ್ರಂಥದಲ್ಲಿ ಜಗತ್ತನ್ನೇ ಸನ್ಮಾರ್ಗದಲ್ಲಿ ಬೆಳಗಿಸುವಂತೆ ತೋರಿಸುವಂತ ಉಲ್ಲೇಖಿಸಲಾಗಿದೆ. ಅಂತರಂಗ ಮತ್ತು ಬಹಿರಂಗ ಆಧ್ಯಾತ್ಮದ ಕುರಿತು, ಸಮಾಜದ ಕುರಿತು ರಚಿತವಾದ ಭಗವದ್ಗೀತೆಯ ತತ್ವ ಸಿದ್ಧಾಂತಗಳು ಪ್ರತಿಯೊಬ್ಬರಲ್ಲಿ ಪ್ರತಿನಿತ್ಯ ಅನ್ವಯವಾಗ್ತದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ಸೋಮನಗೌಡ ಬಾದರ್ಲಿ, ನಿರುಪಾದಪ್ಪ ವಕೀಲ್, ಕಾಜು ಮಲ್ಲಿಕ್, ತಾಲೂಕು ಆಡಳಿತ ಸಿಬ್ಬಂದಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, NKS 4 news bureau, Sindhanur.
ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿ ಯಶಸ್ವಿಗೊಳಿಸಿದ್ದಾರೆ. ಈಗಾಗಲೇ ಶ್ರೀಕೃಷ್ಣರವರ ಕುರಿತು ಹಲವಾರು ಜನ ಮಾತನಾಡಿದ್ದಾರೆ. ಯಾದವ ಕುಲದಲ್ಲಿ ಹುಟ್ಟಿ ಇಡೀ ಜಗತ್ತನ್ನೇ ಬೆರಗುಗೊಳಿಸುವಂಥ ಸನ್ಮಾರ್ಗದ ಮಾರ್ಗವನ್ನು ತೋರಿಸಿರುವಂಥ ಮತ್ತು ದಶಾವತಾರಗಳಲ್ಲಿ ತನ್ನದೇ ಆದಂಥ ಧರ್ಮ ರಕ್ಷಣೆ ಮಾಡಿರುವಂಥ ಶ್ರೀಕೃಷ್ಣ ಅವರ ಜನ್ಮ ಅಷ್ಟಮಿಯ ಅಂಗವಾಗಿ ಅವರ ಹುಟ್ಟಿರುವಂಥ ಗೀತೆ ಭಗವದ್ಗೀತೆ ಭಾಳ ಅತ್ಯಂತ ಅದ್ಭುತವಾದಂಥ ಭಗವದ್ಗೀತೆ. ಆ ಗೀತೆಯಲ್ಲಿ ಅಂತರಂಗ ಮತ್ತು ಬಹಿರಂಗ, ಅಧ್ಯಾತ್ಮದ ಕುರಿತು ಮತ್ತು ಸಮಾಜದ ಕುರಿತು ಎಲ್ಲವನ್ನೂ ಹೇಳಿರುವಂಥ ಶ್ರೀಕೃಷ್ಣವರ ಭಗವದ್ಗೀತೆ ಇವತ್ತಿಗೂ ಅವರ ತತ್ವಗಳು ಅತ್ಯಂತ ಅಮೂಲ್ಯವಾದವು.